India will identify, track and punish every terrorist. उन आतंकियों को और इस हमले की साजिश रचने वालों को उनकी कल्पना से भी बड़ी सजा मिलेगी।
ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ಅಟ್ಟಹಾಸ ಇಡೀ ಭಾರತೀಯರ ರಕ್ತ ಕುದಿಯುವಂತೆ ಮಾಡಿದೆ. ಅದೆಷ್ಟೋ ಹಿಂದೂಗಳ ಬಲಿದಾನ ನೆನಪು ಮಾಸಿ ಹೋಗದಂತೆ ಪಾಕಿಸ್ತಾನಿಗಳು ಮಾಡಿದ್ದಾರೆ. ಪ್ರಧಾನಿ ಮೋದಿ ಆಡಳಿತದ ಬಿಜೆಪಿ ಸರ್ಕಾರ ಉಗ್ರರನ್ನ ಸದೆ ಬಡಿಯುವ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಇಡೀ ದೇಶ ಜಿಹಾದಿಗಳ ಕ್ರೌರ್ಯಕ್ಕೆ ಮರುಗುತ್ತಿದೆ. ಆದರೆ ಕಾಂಗ್ರೆಸ್ಸಿಗರು ಮಾತ್ರ ವೋಟ್ ಬ್ಯಾಂಕ್ ಮುಂದೆ ಇಟ್ಟು ಭಂಡತನದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಪಾಕಿಸ್ತಾನ ಬೆಂಬಲಿತ ಉಗ್ರರು ಪದೇ ಪದೇ ಭಾರತದ ನೆಲದಲ್ಲಿ ಕುಕೃತ್ಯವನ್ನ ನಡೆಸುತ್ತಿದ್ದಾರೆ. ಒಂದು ತುತ್ತಿನ ಊಟಕ್ಕಾಗಿ ಪರದಾಡುವ ಈ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಿ ಅಪಾಯವನ್ನೇ ತನ್ನ ಕಾಲಡಿಗೆ ತಂದುಕೊಂಡಿದೆ. ಈ ಜಿಹಾದಿಗಳು ಹಿಂದೂಗಳನ್ನ ಹತ್ಯೆಗೈದರೂ ಕಾಂಗ್ರೆಸ್ಸಿನ ನಾಯಕರು ಅವರನ್ನ ಪ್ರಶ್ನೆ ಮಾಡದೆ ಓಲೈಕೆಗೆ ಮುಂದಾಗಿರುವುದು ದುರ್ದೈವದ ಸಂಗತಿ. ಯುದ್ಧ ಬೇಡ, ಶಾಂತಿಯೇ ಮುಖ್ಯ ಅಂತ ಸಿಎಂ ಸಿದ್ದರಾಮಯ್ಯನವರು, ಮುಸಲ್ಮಾನರ ಮೇಲೆ ಗೂಬೆ ಕೂರಿಸುವುದು ಸರಿಯಲ್ಲ ಅಂತ ಸಚಿವ ಸಂತೋಷ್ ಲಾಡ್, ಅಬಕಾರಿ ಸಚಿವ RB Timmapur ಅವರು ಉಗ್ರರು ಪ್ರವಾಸಿಗರ ಹೆಸರು ಮತ್ತು ಧರ್ಮವನ್ನ ಕೇಳಿರಲಿಲ್ಲ ಅನ್ನುತ್ತಾರೆ. ಅಷ್ಟೇ ಅಲ್ಲದೆ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಧರ್ಮ ಕೇಳಿ ಯಾರನ್ನೂ ಕೊಂದಿಲ್ಲ ಎನ್ನುತ್ತಿದ್ದಾರೆ. ಇವರಿಗೆಲ್ಲ ಏನ್ ಹೇಳೋಣ? ಅಲ್ಲಿಗೆ ಹೋಗಿ ಬಂದ ಜನರೇ ಅವರು ಹಿಂದೂಗಳನ್ನ ಟಾರ್ಗೆಟ್ ಮಾಡುತ್ತಿದ್ದರು ಅಂತ ಬಾಯಿ ಬಿಟ್ಟು ಸತ್ಯ ತಿಳಿಸಿದ್ದಾರೆ. ಯಾಕೆ ಅಲ್ಲಿ ಬಂದೂಕು ಹಿಡಿದವರು ನಿಮ್ಮ ಮತಬಾಂಧವರೆಂದೇ? ಹಾಗಾದರೆ ಭಾರತದಲ್ಲಿ ಹಿಂದೂಗಳ ಜೀವಕ್ಕೆ ಬೆಲೆನೇ ಇಲ್ವೇ? ವಕ್ಫ್ ವಿಚಾರವನ್ನೇ ಮುಂದಿಟ್ಟು ಪಶ್ಚಿಮ ಬಂಗಾಳದಲ್ಲಿ ಮಚ್ಚು ಲಾಂಗು ಹಿಡಿದು ಹಿಂದೂಗಳಿಗೆ ಬೆದರಿಕೆ ಹಾಕಿರುವುದು ನಿಮ್ಮ ಬಾಂಧವರೇ ಅಲ್ಲವೇ? ಅಷ್ಟು ಮಾತ್ರ ಯಾಕೆ, ಕರ್ನಾಟಕದಲ್ಲೇ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದ ಶಾರಿಕ್ನನ್ನ ಡಿಸಿಎಂ ಡಿಕೆಶಿ ಅವರ ಸಹೋದರನೆಂಬಂತೆ ಸಮರ್ಥಿಸಿಕೊಂಡಿರುವುದು ಇನ್ನೂ ನಮ್ಮ ಮುಂದಿದೆ. ಮೈಸೂರಿನ ಉದಯಗಿರಿಯಲ್ಲಿ ಹಿಂದೂಗಳ ಮನೆ ಮೇಲೆ ಕಲ್ಲು ತೂರಾಟ ಮಾಡಿದವರು, ಕೆಜೆಹಳ್ಳಿ ಡಿಜೆಹಳ್ಳಿ ಗಲಭೆಕೋರರು ನಿಮಗೆ ಅಮಾಯಕರಲ್ಲವೇ? ಅತ್ತ ರಾಜ್ಯ ದೇಶದಲ್ಲಿ ಗಲಭೆ ಸೃಷ್ಟಿಸುತ್ತಿರುವ ಮತಾಂಧರನ್ನ ನೋಡಿದರೆ ಕಾಂಗ್ರೆಸ್ಸಿಗೆ ಕರುಳು ಚುರು ಅನ್ಸುತ್ತೆ. ಪಾಕಿಸ್ತಾನದಲ್ಲಿ ಹೀರೋ ಆಗಿರುವ ಸಿಎಂ ಅವರಿಗೆ ಭಾರತದಲ್ಲಿ 21 ಜನ ಹಿಂದೂಗಳು ಪ್ರಾಣ ತೆತ್ತಿರುವುದು ಮಾತ್ರ ಕಾಣಿಸ್ತಾ ಇಲ್ಲ. ಸಿಎಂ ಸಿದ್ದರಾಮಯ್ಯ ಅವರೇ, ನೀವು ಜಮೀರ್ ಜೊತೆ ಆ ಘಟನಾ ಸಂದರ್ಭದಲ್ಲಿ ಇರುತ್ತಿದ್ದರೆ ಜಮೀರ್ ಮಾತ್ರ ಬಚಾವಾಗ್ತಾ ಇದ್ರು, ನೆನಪಿಟ್ಕೊಳ್ಳಿ. ಪಾಕಿಸ್ತಾನದ ಮುಸಲ್ಮಾನರು ಏನು ಮಾಡಿದರೂ ನಿಮಗೆ ಓಕೆ, ಆದ್ರೆ ಹಿಂದೂಗಳು ಒಂದು ಸಣ್ಣ ಹಬ್ಬ ಮಾಡಿದರೂ not okay ಅಲ್ವೇ? ನಿಮ್ಮ ನವರಂಗಿ ಆಟಕ್ಕೆ ಫುಲ್ ಸ್ಟಾಪ್ ಇಡಲು ಜನರೇ ಸಜ್ಜಾಗಿದ್ದಾರೆ. ಭಯೋತ್ಪಾದಕ, ಉಗ್ರಗಾಮಿ, ಪಾಕಿಸ್ತಾನದ ಮೇಲೆ ಪ್ರತೀಕಾರ ತೀರಿಸೋದೇ ಬೇಡ ಎನ್ನುತ್ತಿರುವ ಕಾಂಗ್ರೆಸ್ಸಿಗರಿಗೆ ಜನರು ಉತ್ತರ ಕೊಡುತ್ತಾರೆ ಅನ್ನೋದು ಖಂಡಿತ. ಬರೆದಿಟ್ಟುಕೊಳ್ಳಿ.